Hello everyone, welcome back to Saviruchi adugemane. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ರೈಸ್ಗೂ ಸೈ, ಚಪಾತಿಗೂ ಸೈ, ಪರೋಟಾಗೂ ಸೈ, ಬಿಸಿ ಬಿಸಿ ರೊಟ್ಟಿಗೂ ಸೈ ಈ ಪಲ್ಯ. ಇದೇ ನಮ್ಮ ಹಸಿ ಬಟಾಣಿ ಪಲ್ಯ. ಇದನ್ನು ನಾನು ಜೋಳದ ರೊಟ್ಟಿ ಜೊತೆ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ, ಒಂದು ಬೌಲಲ್ಲಿ ಆಗೋಷ್ಟು ಹಸಿ ಬಟಾಣಿನ ಹಿಂಗೆ ಬಿಡಿಸಿಟ್ಟು ತೊಳೆದಿಟ್ಕೊತಾ ಇದ್ದೀನಿ. ಮಸಾಲೆಗೆ ಅರ್ಧ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಹಾಕಿದ್ದೆ. ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಸಣ್ಣದಾಗಿ ರುಬ್ಬಿಟ್ಕೊಬೇಕು. ಆಮೇಲೆ ಒಗ್ಗರಣೆ ಶುರು ಮಾಡೋಣ. ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಜೀ ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಿದೆ, ಅರ್ಧ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಕರಿಬೇವು. ಇವಾಗ ಇದನ್ನು ಚೆನ್ನಾಗಿ ಹಿಂಗೆ ಕಾಲು ಕೈ ಆಡಿಸ್ಕೊಂಬಿಟ್ಟು ಇದಕ್ಕೆ ಟೊಮೆಟೊ ಸೇರಿಸ್ಕೊಳ್ಳೋಣ, ಒಂದು ಹೆಚ್ಚಿರೋದು. ಇವಾಗ ಈಗ ಇನ್ನೊಂದ್ಸಲ ಫ್ರೈ ಮಾಡಿ ಇಷ್ಟು ಹದಕ್ಕೆ ಬಂದಿದೆ. ಇವಾಗ ನಾವೇನು ಸೇರಿಸ್ಕೊಳ್ಳೋಣ, ಅಚ್ಚ ಖಾರದ ಪುಡಿ. ಆಲ್ರೆಡಿ ಮೆಣಸಿನ್ಕಾಯಿ ಸೇರಿಸಿರೋದ್ರಿಂದ ಸ್ವಲ್ಪ ಹಾಕಿದ್ದೀನಿ. ಮತ್ತು ಗರಂ ಮಸಾಲ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ನೀವು ಬೇಕು ಅಂದರೆ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಬೋದು. ಇವಾಗ ರುಬ್ಬಿರೋ ಮಸಾಲೆನ ಹಾಕ್ತಾಯಿದ್ದೀನಿ ನೋಡಿ. ತರಕಾರಿಗಳನ್ನು ಬೇಕಿದ್ದರೂ ನೀವು ಬೇರೆ ಆಲೂಗಡ್ಡೆ ಸೇರಿಸ್ಕೊಬೋದು, ನಿಮಗೆ ಯಾವ್ದು ಇಷ್ಟ ಅದನ್ನು ಹಾಕ್ಕೊಬೋದು, ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ. ಮತ್ತು ಇಲ್ಲಿ ನೋಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು. ನಾನು ಬರೀ ಬಟಾಣಿ ಜೊತೆ ಮಾಡ್ತಾಯಿರೋದು ಇದನ್ನು. ಇವಾಗ ನೀರು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಕನ್ಸಿಸ್ಟೆನ್ಸಿ ನಿಮಗೆ ಎಷ್ಟು ಬೇಕೋ ಅಷ್ಟು. ನಾನು ಪಲ್ಯಕ್ಕೋಸ್ಕರ ಮಾಡ್ಕೊಳ್ತಾ ಇರೋದು. ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಕಾಳು ಸೇರಿಸ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಬೇಯಿಸ್ಬೋದು, ಬಟ್ ಇದು ಹಸಿ ಬಟಾಣಿ ಅಲ್ವಾ, ಸೊ ಬೇಗ ಬೇಯುತ್ತೆ. ಹಾಗಾಗಿ ನಾನು ನೇರವಾಗಿ ಇಲ್ಲೇ ಸೇರಿಸ್ಕೊಂಡು ಚೆನ್ನಾಗಿ ಇಲ್ಲೇ ನೀರು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಮೆತ್ತಗಾಗಲ್ಲ, ಚೆನ್ನಾಗಿ ಬೆಂದು ಬರುತ್ತೆ. ಈಗ ನೋಡಿ, ಈಗ ಕಾಳೆಲ್ಲ ಸೇರಿಸಿದ್ದಾಯಿತು. ಇನ್ನೇನಿದ್ರು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸಿ ಈ ಥರ ಬಂದಿದೆ ಫೈನಲ್ ರಿಸಲ್ಟ್. ಇದು ನಾನು ಜೋಳದ ರೊಟ್ಟಿ ಜೊತೆ ಟ್ರೈ ಮಾಡಿರೋದು, ಚೆನ್ನಾಗಿ ಬಂದಿತ್ತು. ನೀವು ನಿಮಗಿಷ್ಟವಾಗಿರೋದ್ರ ಜೊತೆ ಟ್ರೈ ಮಾಡಿ, ಅಥವಾ ಚಪಾತಿ, ರೈಸು, ಪರೋಟ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಈಸಿಯಾಗೂ ಮಾಡ್ಬೋದು. ಬನ್ನಿ ಇವಾಗ ಬಿಸಿ ಬಿಸಿ ರೊಟ್ಟಿನ ಮಾಡ್ಕೊಳ್ಳೋಣ. ಜೋಳದ ರೊಟ್ಟಿ ಶಕ್ತಿ ತುಂಬ. ನೋಡಿ ಎಷ್ಟು ಚೆನ್ನಾಗಿ ಹೂವು ಥರ ಉಬ್ಬಿ ಬರ್ತಾಯಿದೆ ಅಂದರೆ, ಬಿಸಿ ಬಿಸಿಯಾಗಿ ತಿನ್ನೋದ್ರಿಂದ ಅಂತೂ ಇನ್ನೂ ಸಖತ್ ಟೇಸ್ಟ್ ಬರುತ್ತೆ. ಸಾಫ್ಟಾಗಿರೋ ರೊಟ್ಟಿ ಜೊತೆ ಬಿಸಿ ಬಿಸಿಯಾಗಿ ಬಟಾಣಿ ಪಲ್ಯ ರೊಟ್ಟಿ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you for watching.